ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯಮಾಡಿ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ, ವಿಚಾರಗಳನ್ನು 10 ನಿಮಿಷ ಸಮಯಗಳನ್ನು ಕೊಟ್ಟು ದಯಮಾಡಿ ಕೇಳಿ. ವಿಶೇಷವಾಗಿ ಆ ಭಗವಂತನು ನಮ್ಮ ದೇಹದಲ್ಲಿ ಎರಡು ವಿಷಯವನ್ನು ಇಟ್ಟಿದ್ದಾನೆ. ಅದು ಮನಸ್ಸು ಮತ್ತು ಬುದ್ಧಿಶಕ್ತಿ. ಈ ಮನಸ್ಸು ಮತ್ತು ಬುದ್ಧಿಶಕ್ತಿಯಿಂದ ನಾವು ಎಂತಹ ಪ್ರಯತ್ನಗಳನ್ನು ಬೇಕಾದರೂ ಕೂಡ ಮಾಡಬಹುದು. ಉದಾಹರಣೆಗೆ, ನಮ್ಮ ಮನಸ್ಸಿನಲ್ಲಿ ತುಂಬ ದೂರ ಇರ್ತಕ್ಕಂಥ ಯೋಚನೆಗಳನ್ನು ನಾವು ಮಾಡಬೇಕು. ಸದಾಕಾಲ ಯಾವುದೇ ಒಂದು ವಿಚಾರವನ್ನು ನಾನು ಮಾಡ್ತೇನೆ ಅಂದರೆ ಸಂಪೂರ್ಣವಾಗಿ ಆ ವಿಚಾರದಲ್ಲಿ ನಾನು ಜಯಶೀಲನಾಗುತ್ತೇನೆ ಅಂತೇಳಿ ನಮ್ಮಲ್ಲಿ ಆತ್ಮವಿಶ್ವಾಸ ಇರಲೇಬೇಕು. ಇಲ್ಲದಿದ್ದರೆ ನಾವು ಮನಸ್ಸನ್ನು ಹತೋಟಿಯನ್ನು ಮಾಡುವುದು ತುಂಬ ಕಷ್ಟ. ಆ ಭಗವಂತನು ನಮಗೆ ಒಂದು ವರವನ್ನು ಕೂಡ ಕೊಟ್ಟಿದ್ದಾನೆ, ಅದರ ಜೊತೆ ಒಂದು ಶಾಪವನ್ನು ಕೂಡ ಕೊಟ್ಟಿದ್ದಾನೆ. ವಿಶೇಷವಾಗಿ ಆ ಶಾಪ ಯಾವುದು ಎಂದರೆ ನಮ್ಮ ಮನಸ್ಸು. ನಮ್ಮ ಮನಸ್ಸಿನಲ್ಲಿ ಎದ್ದೇಳ್ತಕ್ಕಂತಹ ಹಲವಾರು ವಿಚಾರವಾಗಿ ನಾವು ಅದರಿಂದ ಒಳ್ಳೆಯದನ್ನು ಕೆಟ್ಟದ್ದನ್ನು ಪಡೆದುಕೊಳ್ಳಬಹುದು. ಉದಾಹರಣೆಗೆ, ನಮ್ಮ ಜೀವನದಲ್ಲಿ ಸುಂದರವಾಗಿ ಇರ್ತಕ್ಕಂತಹ ಒಬ್ಬ ಹುಡುಗಿಯನ್ನು ನಾನು ಇಷ್ಟವನ್ನು ಪಟ್ಟರೆ ಆ ಹುಡುಗಿ ನನಗೆ ಸಿಕ್ಕಲೇಬೇಕು ಅಂತೇಳಿ ಅವ್ರ ಮನೆಯವರು, ತಂದೆ ತಾಯಿ, ಅಣ್ಣ ತಮ್ಮ ಯಾರೇ ಕೂಡ ಅಡ್ಡಿ ಬಂದರೂ ಕೂಡ ಆ ಹುಡುಗಿಯನ್ನು ಪಡಿಲೇಬೇಕು ಅಂತಕ್ಕಂಥ ಹಂಬಲ ನಮ್ಮಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಆ ಸದೃಢವಾದ ನಿರ್ಧಾರವನ್ನು ನಾವು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನಾವು ಬಿಡುವುದಿಲ್ಲ. ಒಂದಲ್ಲ ಒಂದು ದಿನ ಆ ಹುಡುಗಿಯನ್ನು ನಾವು ಪಡೆದೇ ಪಡೆಯುತ್ತೇವೆ ಅಂತಕ್ಕಂತಹ ಆತ್ಮವಿಶ್ವಾಸ ನಮ್ಮಲ್ಲಿರುತ್ತದೆ. ಅದೇ ರೀತಿಯಾಗಿ ಮನುಷ್ಯನು ಯಶಸ್ಸನ್ನು ಕಾಣಬೇಕು ಅಂದರೆ ಆ ಹುಡುಗಿಯ ವಿಚಾರವಾಗಿ ನಾವು ಯಾವ ರೀತಿಯಾಗಿ ಮನಸ್ಸನ್ನು ದೃಢವಾಗಿ ಮಾಡಿದ್ವೋ ಅದೇ ರೀತಿಯಾಗಿ ಈ ವಿಚಾರದಲ್ಲಿಯೂ ಕೂಡ ನಾವು ಅದೇ ರೀತಿಯಾಗಿ ಗಟ್ಟಿಯಾಗಿ ನಿಲ್ಲಬೇಕು. ಈ ಕಲಿಯುಗದಲ್ಲಿ ಹಲವಾರು ವ್ಯಕ್ತಿಗಳು ನಮ್ಮ ಜೊತೆಯಲ್ಲೇ ಇದ್ದುಕೊಂಡು ನಮ್ಮ ಮನಸ್ಸನ್ನು ಹಾಳು ಮಾಡಿ ನಮಗೆ ತೊಂದರೆಯನ್ನು ಮಾಡಬೇಕು ಅಂತಲೇ ನಮ್ಮ ಜೊತೆಯಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಬುದ್ಧಿಶಕ್ತಿ ನಮಗೆ ನೆನಪನ್ನು ಮಾಡ್ತಾ ಇರುತ್ತೆ. ನಾವು ಯಾವುದೇ ವಿಚಾರವಾಗಿ ತಪ್ಪುಗಳನ್ನು ಮಾಡ್ತಾ ಇರಬೇಕಾದ್ರೆ ನಮಗೆ ಬುದ್ಧಿಶಕ್ತಿ ಎನ್ನುವುದು ಎಚ್ಚರಿಕೆಯನ್ನು ಕೊಡುತ್ತೆ. ಈ ಎಲ್ಲ ವಿಚಾರಗಳು ನಮ್ಮ ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಕೂಡ ನಡೆದೇ ಇರುತ್ತೆ. ನೀವು ಕೂಡ ಆ ವಿಚಾರಗಳನ್ನು ಮನಸ್ಸಿನಲ್ಲಿ ಈ ಸಂದರ್ಭದಲ್ಲಿ ನೆನಪನ್ನು ಮಾಡಿಕೊಳ್ಳಿ. ನಾವು ಒಂದು ತಪ್ಪನ್ನು ಮಾಡಬೇಕಾದ್ರೆ ಮನಸ್ಸು ಅವನಿಗೆ ತಪ್ಪನ್ನು ಮಾಡು, ಕೇಡನ್ನು ಮಾಡು ಅಂತ ಹೇಳಿದಂಥ ಸಂದರ್ಭದಲ್ಲಿ ಬುದ್ಧಿಶಕ್ತಿ ನಿಮಗೆ ಪ್ರಚೋದನೆ ಮಾಡುತ್ತೆ. ನೀನು ಮಾಡ್ತಾ ಇರೋದು ತಪ್ಪು, ಅವನಿಗೆ ತೊಂದರೆಯನ್ನು ಮಾಡಬೇಡ, ಒಂದು ಚಿಕ್ಕ ಮಗು ಒಂದು ದೀಪವನ್ನು ಮುಟ್ಟಲು ಹೋದಂತಹ ಸಂದರ್ಭದಲ್ಲಿ ಅದಕ್ಕೆ ಬುದ್ಧಿಶಕ್ತಿ ಜಾಗೃತಿಯನ್ನು ಮೂಡುತ್ತೆ. ಆ ದೀಪವನ್ನು ಮುಟ್ಟಿದರೆ ನಿನ್ನ ಕೈ ಸುಡುತ್ತೆ. ಆದರೂ ಕೂಡ ನಾವು ಅದನ್ನೆಲ್ಲ ಬಿಟ್ಟು ಆ ಕುದುರೆಯ, ಹುಚ್ಚು ಕುದುರೆಯ ಹಿಂದೆ ನಾವು ಓಡ್ತಾ ಇರ್ತೀವಿ. ಆ ಬುದ್ಧಿಶಕ್ತಿ ಕೊಡ್ತಕ್ಕಂತಹ ಎಚ್ಚರಿಕೆಯ ಗಂಟೆಯನ್ನು ನಾವು ಪ್ರತಿನಿತ್ಯವೂ ಕೂಡ ನಾವು ನಮ್ಮ ಗಮನದಲ್ಲಿ ಇಟ್ಟುಕೊಂಡರೆ ನಮಗೆ ತೊಂದರೆ ಯಾವುದೇ ಕಾರಣಕ್ಕೂ ಕೂಡ ಆಗುವುದಿಲ್ಲ. ಮಾನವನಿಗೆ ನಕ್ಷತ್ರವನ್ನು ಮುಟ್ಟಬೇಕು ಅಂತ ಹೇಳಿ ಆಸೆ ಇದ್ದರೆ ಕೊನೆಯ ಪಕ್ಷ ಅವನು ಚಂದ್ರನನ್ನಾದರೂ ಕೂಡ ಮುಟ್ಟುತ್ತಾನೆ. ನಾನು ಉತ್ತಮ ಅಧಿಕಾರಿಯಾಗಬೇಕು ಎಂದರೆ ಅವನು ಒಬ್ಬ ಸರ್ಕಾರಿ ಕೆಲಸಗಾರನಾಗಿಯೂ ಕೂಡ ಇರ್ತಾನೆ. ಒಬ್ಬ SSLC ವಿದ್ಯಾರ್ಥಿಯು ಈ ಬಾರಿ ನಾನು 100ಕ್ಕೆ 100 ಅಂಕವನ್ನು ಪಡೆಯಲೇಬೇಕು ಅಂತೇಳಿ ಅವನು ಸದೃಢವಾದ ನಿಶ್ಚಲವಾದಂತಹ ಮಾರ್ಗವನ್ನು ಇಟ್ಟುಕೊಂಡರೆ 60 ಭಾಗ ಪಾಸನ್ನಾದರೂ ಕೂಡ ಆಗ್ತಾನೆ. ಹಾಗೆ ಅಚಲವಾದ ಶ್ರದ್ಧೆ ಭಕ್ತಿ ನಮ್ಮಲ್ಲಿ ಇರಲೇಬೇಕು. ನಮ್ಮ ಮನಸ್ಸು ಯಾವ ರೀತಿಯಾಗಿ ಹೋಗುತ್ತದೆಯೋ ಅದೇ ರೀತಿಯಾಗಿ ಅದನ್ನು ಕೈಬಿಟ್ಟರೆ ಅದರಿಂದ ಸರ್ವನಾಶ ಖಂಡಿತ. ಅದಕ್ಕೋಸ್ಕರ ನಮ್ಮ ಮನಸ್ಸಿನ ಗುಲಾಮನಾಗಬಾರದು, ನಾವು ಬುದ್ಧಿಯ ಗುಲಾಮನಾಗಬೇಕು. ನಾವು ಏನೇ ತಪ್ಪುಗಳನ್ನು ಮಾಡಿದರೂ ಕೂಡ ಆ ಭಗವಂತ ಅದನ್ನು ನೋಡ್ತಾ ಇರ್ತಾನೆ. ಅದು ಯಾವ ರೀತಿಯಾಗಿ ನಿಮಗೆ ಗೊತ್ತಾಗುತ್ತೆ, ಎಲ್ಲಿದ್ದಾನೆ ಭಗವಂತ ಅಂತ ಹೇಳಿ ನೀವು ಕೇಳಬಹುದು. ನಾವೆಲ್ಲರೂ ಕೂಡ ಹಲವಾರು ನಗರಗಳಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ನಾವೆಲ್ಲರೂ ಕೂಡ ನೋಡ್ತಾ ಇರ್ತೇವೆ. ಅವರಲ್ಲಿ ಒಂದು ಕ್ಯಾಮ್ರವು ಇರುತ್ತೆ. ಆ ಕ್ಯಾಮ್ರಾ ಯಾವ ಕಾರಣಕ್ಕೆ ಅಂದರೆ, ಆ ವ್ಯಕ್ತಿ ಯಾವುದೇ ತಪ್ಪುಗಳನ್ನು ಮಾಡಿದರೂ ಕೂಡ ಅವನ ಮೇಲಧಿಕಾರಿಗಳು ಕೂತ್ಕೊಂಡು ನೋಡ್ತಾ ಇರ್ತಾರೆ. ಅದೇ ರೀತಿಯಾಗಿಯೂ ಭಗವಂತನೂ ಕೂಡ ನಮಗೆ ಒಂದು ಚಿಪ್ಪನ್ನು ಅಳವಡಿಕೆಯನ್ನು ಮಾಡಿರ್ತಾನೆ. ಅದೇ ಆತ್ಮ. ಆ ಆತ್ಮದಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೆ, ಒಳ್ಳೆಯ ಕೆಲಸಗಳನ್ನು ಮಾಡಿದರೆ, ತಪ್ಪುಗಳನ್ನು ಮಾಡಿದರೆ ಅವೆಲ್ಲವೂ ಕೂಡ ಶೇಖರಣೆಯಾಗಿ ಆ ಕೆಲಸಕ್ಕೆ ತಕ್ಕನಾಗಿ ನಮಗೆ ಒಳ್ಳೆಯದು ಕೆಟ್ಟದು ನಿಶ್ಚಿತವಾಗುತ್ತದೆ. ಆದ್ದರಿಂದ ಮನಸ್ಸನ್ನು ಸದೃಢವಾಗಿ ಇಟ್ಟುಕೊಳ್ಳಬೇಕು ಎಂದರೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಬೇಗ ಎದ್ದೇಳಬೇಕು, ಹಲವಾರು ಯೋಗಾಸನಗಳನ್ನು ಮಾಡಬೇಕು, ಪ್ರಾಣಾಯಾಮ, ಹಲವಾರು ನಿತ್ಯ ಉಪಯುಕ್ತವಾದಂತಹ ಕತೆ ಕವನಗಳನ್ನು ಓದಬೇಕು, ಸುಂದರವಾಗಿ ಇರ್ತಕ್ಕಂತಹ ವಾತಾವರಣವನ್ನು ದರ್ಶನವನ್ನು ಮಾಡಬೇಕು.
ಕಾಲನಡಿಗೆಯಲ್ಲಿ ಹಲವಾರು ದೂರ ಕ್ರಮಿಸಬೇಕು. ಅದಾದ ನಂತರ ಮಾನವನ ದಿನದಲ್ಲಿ ದಿನಚರಿ ಎನ್ನುವುದು ಅತ್ಯಂತ ಮುಖ್ಯ. ಆ ದಿನಚರಿಯನ್ನು ಇಟ್ಟುಕೊಳ್ಳಬೇಕು. ಯಾವುದೇ ಕ್ಲಿಷ್ಟಕರವಾದಂತಹ ಸನ್ನಿವೇಶಗಳು ಬಂದರೂ ಕೂಡ ಶಾಂತಿಯಿಂದ ವರ್ತನೆಯನ್ನು ಮಾಡಬೇಕು. ಈ ರೀತಿಯಾಗಿ ಇದ್ದರೆ ಖಂಡಿತವಾಗಿಯೂ ಕೂಡ ಮನಸ್ಸು ನಮ್ಮ ಹಿಡಿತದಲ್ಲಿ ಇರುತ್ತದೆ. ಹಲವಾರು ಪುರಾಣಗಳನ್ನು, ಕಥೆಗಳನ್ನು, ಕವನಗಳನ್ನು ನಾವು ಸದಾಕಾಲ ಕೇಳ್ತಾ ಇದ್ದರೆ ನಮ್ಮ ಮನಸ್ಸು ವಿಚಲಿತವಾಗುವುದೇ ಇಲ್ಲ. ಒಂದು ಕೆರೆಯಲ್ಲಿ ತಿಳಿಯಿಂದ ನೀರು ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ಕಲ್ಲನ್ನು ಒಗೆದರೆ ಆ ನೀರು ಎಲ್ಲವೂ ಕೂಡ ಛಿದ್ರ ವಿಚಿತ್ರವಾಗುತ್ತದೆ. ಅದೇ ರೀತಿಯಾಗಿಯೂ ನಮ್ಮ ಜೀವನದಲ್ಲಿಯೂ ಕೂಡ ಶಾಂತಿಯಿಂದ ಇರ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಮನುಷ್ಯರು ನಮಗೆ ಕಲ್ಲನ್ನು ಒಗೆಯುತ್ತಾರೆ. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ವಿಚಲಿತರಾಗಲೇಬಾರದು. ನಾವು ಅಂದುಕೊಂಡಿದ್ದನ್ನು ಮನಸ್ಸಿನಲ್ಲಿ ಸಾಧಿಸಲೇಬೇಕು. ಮನೆಯನ್ನು ಕಟ್ಟಬೇಕು ಎಂದರೆ ಕಟ್ಟಲೇಬೇಕು. ಒಂದು ವಾಹನವನ್ನು ತೆಗೆದುಕೊಳ್ಳಬೇಕು ಎಂದರೆ ತೆಗೆದುಕೊಳ್ಳಲೇಬೇಕು. ಮಧ್ಯದಲ್ಲಿ ಹಲವಾರು ವಿಘ್ನಗಳು ಬಂದರೂ ಕೂಡ ಯಾವುದಕ್ಕೂ ಕೂಡ ಗಮನವನ್ನು ಕೊಡಲೇಬಾರದು. ನಮ್ಮ ಗುರಿ ಒಂದೇ ನಮಗೆ ಉದ್ದೇಶವಾಗಿರುತ್ತದೆ. ಯಾವುದೇ ಕಾರ್ಯಗಳಲ್ಲಿ ಮರಳಿ ಯತ್ನಗಳನ್ನು ಮಾಡಬೇಕು. ಇವತ್ತು ನಮಗೆ ಸೋಲು ಬಂದರೆ ಇನ್ನೊಂದು ವಿಚಾರದಲ್ಲಿ ನನಗೆ ಗೆಲುವು ಖಂಡಿತವಾಗಿ ಬಂದೇ ಬರುತ್ತದೆ. ಇನ್ನು ಕೆಲವು ಜನಗಳು ನಮ್ಮಲ್ಲಿ ಈ ಶಕ್ತಿಯನ್ನು ಮಾಡುವುದಕ್ಕೆ ಆಗುವುದೇ ಇಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮನಸ್ಸಲ್ಲಿ ಬೇಜಾರನ್ನು ಮಾಡಿಕೊಂಡು ಕುಳಿತುಕೊಳ್ಳುತ್ತಾರೆ. ಆದ್ದರಿಂದ ಆ ರೀತಿಯಾಗಿ ಮಾಡಿದರೆ ಖಂಡಿತವಾಗಿಯೂ ಕೂಡ ನಮಗೆ ಕೆಟ್ಟದ್ದಾಗುತ್ತದೆ. ನಮಗೆ 120 ವರ್ಷದಲ್ಲಿ 60 ವರ್ಷ ನಿದ್ರೆಗಳ ಮಾಡಿಕೊಂಡು ರಾತ್ರಿಯ ಸಂದರ್ಭದಲ್ಲಿ ಕಳೆದಿರ್ತೇವೆ. 20 ವರ್ಷ ಆಟಪಾಠಗಳಲ್ಲಿ ಕಳೆದಿರ್ತೇವೆ. 20 ವರ್ಷ ಮದುವೆ, ಮಕ್ಕಳು, ಸಂಸಾರದಲ್ಲಿ ಕಳೆದಿರ್ತೇವೆ. ನಿನಗೆ ನೀನು ಏನನ್ನ ಸಾಧನೆ ಮಾಡಿಕೊಂಡಿದ್ದೆ ಅಂತೇಳಿ ತಿರುಗಿ ನೋಡಿದರೆ ಏನೂ ಕೂಡ ಇರುವುದಿಲ್ಲ. ಆದ್ದರಿಂದ 8 ಗಂಟೆಗಳ ಕಾಲ ನಿದ್ರೆಯನ್ನು ಮಾಡಬೇಕು, 8 ಗಂಟೆಯ ಕಾಲ ಕೆಲಸವನ್ನು ಮಾಡಬೇಕು, 8 ಗಂಟೆಯ ಕಾಲ ಪರಿಸರದ ಜೊತೆಯಲ್ಲಿ ಬೇರೆಯ ವಿಚಾರವಾಗಿ ನಾವು ತಮ್ಮ ದೇಹವನ್ನು ಅಲ್ಲಿಗೆ ವಿಲೀನವನ್ನು ಮಾಡಬೇಕು. ಅದಕ್ಕೋಸ್ಕರ ಭಗವಂತನು ನಮಗೆ 24 ಗಂಟೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ನಾವೆಲ್ಲರೂ ಕೂಡ ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಂಡರೆ ನಾವು ಬೇರೆಯವರಿಗೆ ಒಳ್ಳೆಯದನ್ನು ಮಾಡಿದರೆ ನಮಗೂ ಕೂಡ ಒಳ್ಳೆಯದೇ ಆಗುತ್ತದೆ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟದೇ ಆಗುತ್ತದೆ. ಆದ್ದರಿಂದ ಎಲ್ಲರೂ ಕೂಡ.